ಕೇವಲ ಬರೀ 24 ಗಂಟೆಯ ಒಳಗಡೆ ಒಂದು ಪವಾಡನೆ ಸೃಷ್ಟಿ ಮಾಡಿದ್ದಾರೆ ಇಡೀ ನಮ್ಮ ಕರ್ನಾಟಕದ ಜನ. ಈ ಹುಡುಗನ ನೋಡ್ತಿರ್ಬೋದು, ಈತ ಮಾಲೂರಲ್ಲಿ ಸಿಕ್ಕಿರ್ತಾನೆ, ಒಬ್ರು ಕೈಲಿ ಸಿಕ್ಕಿ ಇವನು ಅನಾಥವಾಗಿ ನಿರ್ಗತಿಕನಾಗಿ ರಸ್ತೆ ರಸ್ತೆಯಲ್ಲಿ ಅಲಿತಾ ಇರ್ತಾನೆ. ಯಾರು ಅನ್ನೋ ಮಾಹಿತಿ ಕೂಡ ಇರೋದಿಲ್ಲ. ಆದ್ರೆ 24 ಗಂಟೆ ಒಳಗಡೆ ಅವರ ಮನೆಗೆ ತಲುಪಿದಾನೆ. ಆತ ಮನೆಯಿಂದ ಮಿಸ್ ಆಗಿ ಬರೋಬ್ಬರಿ 5 ತಿಂಗಳಾಗಿದೆಯಂತೆ.
ಇನ್ನೇನಾದ್ರೂ ಇನ್ನ 2 ತಿಂಗಳೊಳಗಾಗಿ ಸಿಕ್ತಿದ್ರೆ ಸತ್ತು ಬಿಡ್ತಿದ್ದೆ ನಾನು.
ಅಯ್ಯಯ್ಯ,
ಎಲ್ಲರಿಗೂ ಕೈ ಮುಗ್ದು ಬೇಡ್ಕೊಂತ ಇದ್ದೀನಿ. ನಮ್ಮ ಮೊಮ್ಮಗ ಹೋದ ಅಂತ ಹೇಳಿದ್ರು, ಅವತ್ತಿಂದ ನನ್ನ ಹೊಟ್ಟೆಗೆ ಕೂಳು ಹೋಗಿಲ್ಲ. ಇನ್ನೊಂದು 2 ತಿಂಗಳು ನೋಡ್ತಿದ್ದೆ ಪರಮಾತ್ಮ ನನಗೆ ದೇವರು ಅದು ಸಾಯ್ತೈತೆ ಅಂತಲೇ ನನ್ನ ಮೊಮ್ಮಗನ್ ತೋರಿಸಿದ್ದಾನೆ ಭಗವಂತ.
ಆಯ್ತು, ಒಳ್ಳೇದಾಗ್ಲಿ, ಅಳ್ಬೇಡಿ. ಸ್ನೇಹಿತರೆ, ನಾನು ಕೇಳ್ಕೊಳ್ಳೋದು ಇಷ್ಟೇ, ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿದ್ದೀರಾ, ನಿಮ್ಮೆಲ್ರಿಗೂ ನಿಮ್ಮ ಪಾದಗಳಿಗೆ ನಮಸ್ಕಾರ ತಿಳ್ಸೋಕೆ ಇಷ್ಟಪಡ್ತೀನಿ. ನೋಡಿ, ಅಜ್ಜಿ ಹೇಳ್ತಿತ್ತು, ಇನ್ನು 2 ತಿಂಗಳು ಹೋಗಿದ್ರೆ ನನ್ನ ಜೀವನ ಹೊರಟೋಗಿರೋದು ಮೊಮ್ಮಗನ್ ನೋಡ್ದಲೆ ಅಂತ ಹೇಳ್ತಾರೆ. ನಿಮ್ಮಿಂದ ಒಂದು ಪುಣ್ಯದ ಕೆಲಸ ಆಗಿದೆ. ನಾವು ಅಟ್ಲೀಸ್ಟ್ ಒಂದು ವಿಡಿಯೋನ ಶೇರ್ ಮಾಡಿ ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ, ನೀವೆಲ್ಲರೂ ಅವ್ರ ಕುಟುಂಬಕ್ಕೆ ಅವ್ರ ಮಗನ್ನ ತಲುಪ್ಸೋಕೆ ಒಂದು ಸಹಾಯ ಮಾಡಿದ್ದೀರಾ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ.